ನಮಸ್ಕಾರ. ಇವತ್ತು ನಮ್ಮ ಜೊತೆ ಒಂದು ಆ, ಬಹಳ ವಿಶೇಷವಾದ ವಿಷಯ ಇದೆ.
ಹ್ಮ್
ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥ ಇದೆಯಲ್ಲ?
ಹೌದು, ಬೃಹತ್ ಗ್ರಂಥ.
ಅದರಿಂದ ಆಯ್ದ ಒಂದು ಚಿಂತನೆ. ಗ್ರಂಥದ ಸೈಜ್ ನೋಡಿ ಭಯ ಪಡಬೇಕಿಲ್ಲ, ನಾವು ಅದರ ಒಂದು ಸಣ್ಣ ಅದರ ತುಂಬಾ ಮುಖ್ಯವಾದ ಭಾಗದ ಬಗ್ಗೆ ಮಾತಾಡ್ತೀವಿ.
ಹ್ಮ್
ಅಂದ್ರೆ ನಮ್ಮ ದಿನನಿತ್ಯದ ಕೆಲಸಗಳನ್ನೇ ದೇವರ ಪೂಜೆಯಾಗಿ ಹೇಗೆ ಮಾಡಬಹುದು ಅನ್ನೋ ವಿಚಾರ.
ಹೌದು, ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಸಾಮಾನ್ಯವಾಗಿ ಪೂಜೆ, ಧ್ಯಾನ ಅಂದ್ರೆ ಅದಕ್ಕೆ ಬೇರೆ ಸಮಯ, ಬೇರೆ ಜಾಗ, ಒಂದು ನಿರ್ದಿಷ್ಟವಾದ ಕ್ರಮ ಅಂತ ಅನ್ಕೋತೀವಿ ಅಲ್ವಾ?
ಹೌದು, ಕರೆಕ್ಟ್.
ಆದರೆ ಈ ಲೇಖನ ಹೇಳೋದು ನಮ್ಮ ದಿನದ ಇಪ್ಪತ್ನಾಲ್ಕು ಗಂಟೆಗಳು, ನಾವು ಮಾಡೋ ಪ್ರತಿಯೊಂದು ಕೆಲ್ಸ, ಅದೆಲ್ಲ ಹೇಗೆ ಒಂದು ಆರಾಧನೆ ಆಗಬಹುದು ಅಂತ.
ಅಂದ್ರೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಎಲ್ಲವೂ ಪೂಜೆ ಅಂತನಾ?
ಹೌದು, ಅದು ಸಾಧ್ಯನಾ, ಹೇಗೆ ಸಾಧ್ಯ ಅನ್ನೋದನ್ನು ತಿಳಿಯೋದು ನಮ್ಮ ಇವತ್ತಿನ ಪ್ರಯತ್ನ.
ವಾವ್, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಯಾಕಂದ್ರೆ ನಮ್ಮ ಜೀವನದ ತುಂಬಾ ಸಮಯ ಹೋಗೋದೇ ಈ ಸಾಮಾನ್ಯ ಅನ್ಸೋ ಕೆಲ್ಸಗಳಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಊಟ, ತಿಂಡಿ, ನಿದ್ದೆ, ಮಾತಾಡೋದು, ಆಫೀಸ್ ಕೆಲಸ, ಇವೆಲ್ಲದರಲ್ಲೂ ಒಂದು ಸ್ಪಿರಿಚುವಲ್ ಡೈಮೆನ್ಷನ್, ಒಂದು ಆಧ್ಯಾತ್ಮಿಕ ಆಯಾಮ ಇದೆ ಅಂತ ಈ ಲೇಖನ ಹೇಳುತ್ತೆ.
ಕರೆಕ್ಟ್.
ಇದು ಸಂಧ್ಯಾವಂದನೆಯ ಅಂತರಂಗ ಪುಸ್ತಕದ ಗಾಯತ್ರಿ ಮಂತ್ರದ ವಿಶ್ಲೇಷಣೆ ಇದೆಯಲ್ಲ, ಅದರ ಭಾಗವಾಗಿ ಬರುತ್ತೆ.
ಹೌದು, ಅದರ ಭಾಗವಾಗಿ ಬರುವ ಒಂದು ಪೂರಕ ಲೇಖನ ಇದು.
ಆಕ್ಚುಲಿ ಇಲ್ಲಿ ಇನ್ನೊಂದು ಸಣ್ಣ ಸ್ವಾರಸ್ಯಕರ ವಿಷಯವನ್ನು ಲೇಖಕರು ಹೇಳ್ತಾರೆ.
ಓ ಹೌದಾ, ಏನು?
ಈ ಗ್ರಂಥದ ಸ್ಟ್ರಕ್ಚರ್ ಇದೆಯಲ್ಲ, ಅಂದ್ರೆ ಹದಿಮೂರು ಪರ್ವಗಳು, ಗಾಯತ್ರಿ ಜಪದ ಬಗ್ಗೆ ಹೇಳೋ ಅಧ್ಯಾಯದಲ್ಲಿ ಹದಿಮೂರು ಭಾಗಗಳು, ಹೀಗೆ.
ಹ್ಮ್
ಈ ಹದಿಮೂರು ಅನ್ನೋ ನಂಬರ್ ಇದೆಯಲ್ಲ, ಅದು ಪದೇ ಪದೇ ಬರುತ್ತೆ.
ಹೌದು ಹೌದು.
ಇದಕ್ಕೂ ಹದಿಮೂರು ಅಕ್ಷರಗಳಿರೋ ಶ್ರೀರಾಮ ತಾರಕ ಮಂತ್ರಕ್ಕೂ ಏನೋ ಒಂದು ಸಾಂಕೇತಿಕ ಸಂಬಂಧ ಇರಬಹುದು ಅಂತ ಅವರು ಸೂಚಿಸ್ತಾರೆ.
ಓ, ಇದು ಕುತೂಹಲಕಾರಿ.
ಹೌದು, ಇದನ್ನ ಕೊನೆಗೆ ಮತ್ತೆ ನೋಡೋಣ. ಸದ್ಯಕ್ಕೆ ನಮ್ಮ ಮುಖ್ಯ ವಿಷಯಕ್ಕೆ ಬರೋಣ. ಈ ಇಡೀ ಚಿಂತನೆಯ ಮೂಲ ಒಂದು ಸುಂದರವಾದ ಶ್ಲೋಕದಲ್ಲಿದೆ.
ಹೌದು, ಆ ಶ್ಲೋಕ ಹೀಗಿದೆ ಅಲ್ವಾ? ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ.
ಇದರ ಅರ್ಥ ಏನು?
ತುಂಬಾ ಸರಳ, ನೇರವಾದ ಅರ್ಥ. ಓ ಜಗತ್ತಿನ ಒಡೆಯನೇ, ಜಗನ್ನಾಥನೇ, ಬೆಳಗ್ಗೆಯಿಂದ ಸಂಜೆವರೆಗೂ ಮತ್ತೆ ಸಂಜೆಯಿಂದ ಮರುದಿನ ಬೆಳಗ್ಗೆವರೆಗೂ ನಾನು ಏನೇನು ಮಾಡ್ತೀನೋ, ನನ್ನ ಎಲ್ಲಾ ಕೆಲಸಗಳು, ಎಲ್ಲಾ ಕ್ರಿಯೆಗಳು ನಿನ್ನ ಪೂಜೆಯೇ ಆಗಿರಲಿ.
ಹ್ಮ್ ಓಹೋ.
ಇದು ಬರೀ ಒಂದು ವಿಶ್ ಅಲ್ಲ, ಇದೊಂದು ದೃಢವಾದ ಸಂಕಲ್ಪ, ಜೀವನವನ್ನು ನೋಡೋ ಒಂದು ಹೊಸ ಪರ್ಸ್ಪೆಕ್ಟಿವ್, ಒಂದು ದೃಷ್ಟಿಕೋನ.
ಆದ್ರೆ ಈ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಳೋದು ಹೇಗೆ? ಸುಮ್ನೆ ಅನ್ಕೊಂಡ್ರೇನೆ ಸಾಕಾಗುತ್ತಾ?
ಇಲ್ಲ ಇಲ್ಲ.
ಅಥವಾ ಇದಕ್ಕೇನಾದ್ರೂ ಒಂದು ಒಂದು ಮೆಥಡ್ ಇದೆಯಾ, ಒಂದು ಚಿಂತನೆಯ ವಿಧಾನ?
ಖಂಡಿತ ಇದೆ.
ಹ್ಮ್.
ಬ್ರಹ್ಮತರ್ಕ ಅಂತ ಒಂದು ಗ್ರಂಥವನ್ನು ಉಲ್ಲೇಖ ಮಾಡಿ ಲೇಖಕರು ಒಂದು ಮೂರು ಹಂತದ ಅನುಸಂಧಾನ, ಅಂದ್ರೆ ಒಂದು ವಿಶೇಷವಾದ ಚಿಂತನಾ ಕ್ರಮವನ್ನು ವಿವರಿಸ್ತಾರೆ.
ಹ್ಮ್. ಹ್ಮ್. ಓಕೆ, ಅನುಸಂಧಾನ.
ಹೌದು.
ಹ್ಮ್.
ಇದನ್ನೊಂದು ಒಂದು ಮೆಂಟಲ್ ಟೂಲ್ ಕಿಟ್ ಅಂತ ಕರೀಬೋದು ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕೆಲಸ ಮಾಡಬೇಕಾದ್ರೆ ಈ ಮೂರು ವಿಷಯಗಳನ್ನ ಮನಸ್ಸಲ್ಲಿಟ್ಕೊಂಡ್ರೆ ಆ ಕೆಲಸ ತಾನಾಗಿಯೇ ಪೂಜೆಯಾಡಿ ಬದಲಾಗತ್ತೆ.
ಆ ಮೂರು ಹಂತಗಳು ಯಾವುವು? ಕೇಳಕ್ ತುಂಬಾ ಆಸಕ್ತಿ ಇದೆ.
ಖಂಡಿತ.
ಹ್ಮ್.
ಮೊದಲನೇದು ನಾಹಂ ಕರ್ತ ಹರಿಹಿ ಕರ್ತ.
ಹ್ಮ್. ನಾಹಂ ಕರ್ತ ಹರಿಹಿ ಹರ್ಕರ್ತ.
ಅಂದ್ರೆ?
ನಾನು ಮಾಡುವನಲ್ಲ, ಹರಿಯೇ ಮಾಡುವನು.
ಓಕೆ.
ನಾವು ಯಾವುದೇ ಕೆಲಸ ಮಾಡುವಾಗ ನಾನು ಮಾಡ್ತಿದ್ದೀನಿ ಅನ್ನೋ ಒಂದು ಅಹಂಕಾರ ಅದು ಸಹಜವಾಗಿ ಬರುತ್ತೆ ಅಲ್ವಾ?
ಹೌದು, ಬರುತ್ತೆ.
ಆದ್ರೆ ಈ ಚಿಂತನೆ ಹೇಳೋದು, ನನ್ನ ಈ ಕೈಗಳು, ಕಾಲುಗಳು, ನನ್ನ ಬುದ್ಧಿ ಇದೆಲ್ಲ ಅವನದೇ.
ಹ್ಮ್.
ಇವುಗಳ ಮೂಲಕ ಈ ಕೆಲಸ ನಡೀತಿದೆ ಅಂದ್ರೆ ಅದರ ಹಿಂದಿನ ನಿಜವಾದ ಡ್ರೈವಿಂಗ್ ಫೋರ್ಸ್, ಪ್ರೇರಕ ಶಕ್ತಿ ಆ ಭಗವಂತನೇ. ನಾನು ಜಸ್ಟ್ ಒಂದು ಇನ್ಸ್ಟ್ರುಮೆಂಟ್.
ಹ್ಮ್ ಆದ್ರೆ ಇದು ಕೇಳೋಕೆ ಒಂಥರ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಥರ ಅನಿಸ್ತಲ್ಲ, ನಾನಲ್ಲ ಮಾಡಿದ್ದು, ಅವ್ನ್ ಮಾಡಿಸಿದ್ದು ಅಂತ ಹೇಳಿದ ಹಾಗೆ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆಕ್ಚುಲಿ ಹಾಗಲ್ಲ.
ಹ್ಮ್
ಇಲ್ಲಿ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಲ್ಲ, ಬದಲಿಗೆ ಆ ಕರ್ತೃತ್ವದ ಅಹಂಕಾರ ಇದೆಯಲ್ಲ, ನಾನು ಮಾಡಿದ್ದು ಅನ್ನೋದು, ಅದನ್ನ ಬಿಡೋದು ಮುಖ್ಯ.
ಹ್ಮ್ ಹ್ಮ್ ಓಕೆ ಓಕೆ
ಕೆಲಸವನ್ನ ಶ್ರದ್ಧೆಯಿಂದ ಮಾಡಬೇಕು, ಆದ್ರೆ ಅದರ ಸಕ್ಸಸ್ಗೆ ಹಿಗ್ಗದೆ, ಫೇಲ್ಯೂರ್ಗೆ ಕುಗ್ಗದೆ, ಎಲ್ಲದರ ಹಿಂದೆ ಇರೋ ಮೂಲ ಪ್ರೇರಣೆಯನ್ನ ಗುರ್ತಿಸೋದು.
ಹ್ಮ್ ಹ್ಮ್
ಎರಡನೇ ಹಂತ ಇದನ್ನ ಇನ್ನೂ ಕ್ಲಿಯರ್ ಮಾಡುತ್ತೆ, ತತ್ಪೂಜಾ ಕರ್ಮಚಾಖಿಲಂ.
ಅಂದ್ರೆ ನಾನು ಮಾಡುವ ಎಲ್ಲ ಕರ್ಮಗಳು ಅವನ ಪೂಜೆಯೇ.
ಹ್ಮ್
ನಾನು ಮಾಡೋ ಕೆಲಸ ಅದು ಕೇವಲ ಹೊಟ್ಟೆಪಾಡಿಗಾಗಿ ಅಥವಾ ಏನೋ ಲೌಕಿಕ ಉದ್ದೇಶಕ್ಕಾಗಿ ಮಾತ್ರ ಅಲ್ಲ, ಅದು ಆ ಭಗವಂತನ ಸಂತೋಷಕ್ಕಾಗಿ, ಅವನ ಆರಾಧನೆಗಾಗಿ ನಡೀತಿದೆ ಅನ್ನೋ ಭಾವನೆ.
ಓ.
ಒಂದು ಸಂಘ ಕೆಲಸವಾದರೂ ಸರಿ, ಅದನ್ನ ಭಗವಂತನಿಗೆ ಅರ್ಪಿಸೋ ಒಂದು ಹೂವು ಅಂತ ನೋಡಬೇಕು.
ಸರಿ ಸರಿ, ಅರ್ಥ ಆಯ್ತು. ಹಾಗಾದ್ರೆ ಮೂರನೇ ಹಂತ?
ಮೂರನೆಯದು ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ.
ಸ್ವಲ್ಪ ದೊಡ್ಡಗಿದೆ.
ಹೌದು. ಅಂದ್ರೆ ಹೀಗೆ ನಾನೀ ಕೆಲಸವನ್ನ ಅವನ ಪೂಜೆ ಅಂತ ಮಾಡಿದ್ರೂ ಕೂಡ ಇದರ ಮುಖ್ಯ ಫಲ ಅವನ ಅನುಗ್ರಹವೇ ಆಗಿರ್ಲಿ, ಬೇರೇನೂ ಅಲ್ಲ.
ಓ.
ಸಾಮಾನ್ಯವಾಗಿ ನಾವು ಕೆಲಸ ಮಾಡೋದು ಸಂಬಳಕ್ಕಾಗಿ, ಲಾಭಕ್ಕಾಗಿ ಅಥವಾ ಯಾರೋ ಹೊಗಳ್ತಾರೆ ಅಂತ.
ಹೌದು.
ಆದರೆ ಇಲ್ಲಿ ಆ ಲೌಕಿಕ ಫಲಗಳ ಮೇಲಿನ ಫೋಕಸ್ಸನ್ನ ಕಡಿಮೆ ಮಾಡಿ, ಈ ಪೂಜೆಯಿಂದ ನನಗೆ ಸಿಗಬೇಕಾದ ಮುಖ್ಯ ಪ್ರಸಾದ ಅಂದ್ರೆ ಅದು ಅವನ ಕರುಣೆ, ಅವನ ಅನುಗ್ರಹ ಮತ್ತೆ ಮತ್ತೆ ಸಿಗ್ತಾ ಇರಬೇಕು ಅನ್ನೋ ಮನೋಭಾವ.
ವಾವ್, ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ. ನಾನಲ್ಲ ಮಾಡುವವನು, ಅವನು ಮಾಡಿಸುವವನು, ನನ್ನ ಕೆಲಸವೇ ಅವನ ಪೂಜೆ, ಈ ಪೂಜೆಯ ಫಲ ಅವನ ಅನುಗ್ರಹ. ಈ ಮೂರು ಚಿಂತನೆಗಳು.
ಹ್ಮ್.
ಆದ್ರೆ ನನಗೆ ಇನ್ನೊಂದು ಪ್ರಶ್ನೆ ಇದೆ.
ನಾವು ದಿನಾ ಮಾಡೋ ಕೆಲ್ಸಗಳು, ಈಗ ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಮುಂದೆ ಕೂತು ಕೋಡಿಂಗ್ ಮಾಡೋದು, ಅಥವಾ ಅಡಿಗೆ ಮಾಡೋದು, ಅಥವಾ ಗಾಡಿ ಓಡಿಸೋದು, ಇವು ಹೇಗೆ ದೇವರ ಪೂಜೆ ಆಗುತ್ತೆ?
ಸರಿ.
ಇದರಲ್ಲಿ ದೈವಿಕತೆ ಎಲ್ಲಿದೆ?
ಹೌದು, ಇದು ಬಹಳ ಸಹಜವಾದ ಪ್ರಶ್ನೆ. ಇದಕ್ಕೆ ಉತ್ತರ ನಮ್ಮ ಅಸ್ತಿತ್ವದ ಮೂಲದಲ್ಲೇ ಇದೆ ಅಂತ ಉಪನಿಷತ್ತುಗಳು ಹೇಳ್ತವೆ.
ಹೌದಾ?
ತೈತೀರಿಯ ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಕೋ ಹೇ ವಾನಾತ್ ಕಾ ಪ್ರಾಣ್ಯಾತ್ ಯದೇಶ ಆಕಾಶ ಆನಂದೋಲ ಸ್ಯಾತ್.
ಹ್ಮ್
ಇದರ ತಾತ್ಪರ್ಯ ಏನು ಗೊತ್ತಾ? ಆ ಪರಮಾತ್ಮನೇ ಒಂದು ವೇಳೆ ಆನಂದ ಸ್ವರೂಪನಾಗಿರ್ದಿದ್ರೆ ಈ ಜಗತ್ತಿನಲ್ಲಿ ಯಾರು ಉಸಿರಾಡ್ತಿದ್ರು, ಯಾರು ಚಟುವಟಿಕೆಯಿಂದ ಇರ್ತಿದ್ರು?
ಓ ಮೈ ಗಾಡ್!
ಅಂದ್ರೆ ನಮ್ಮೆಲ್ಲರ ಅಸ್ತಿತ್ವ, ನಮ್ಮೆಲ್ಲ ಚಟುವಟಿಕೆಗಳ ಹಿಂದಿನ ಮೂಲ ಡ್ರೈವಿಂಗ್ ಫೋರ್ಸ್ ಏನಾದರೂ ಇದ್ರೆ ಅದು ಭಗವಂತನ ಆನಂದವೇ.
ಅಂದ್ರೆ ನಾವು ಬದುಕಿರೋದೇ ಅವನ ಆನಂದಕ್ಕಾಗಿ ಅಂತಾನಾ?
ಒಂದು ರೀತಿಲಿ ಹೌದು. ಅವನು ತನ್ನ ಲೀಲೆಗಾಗಿ, ತನ್ನ ಆನಂದಕ್ಕಾಗಿಯೇ ಈ ಸೃಷ್ಟಿಯನ್ನ ಮಾಡಿ ನಮ್ಮೆಲ್ಲರನ್ನೂ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ತಾನೆ.
ಹ್ಮ್
ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯ ಮಧ್ವರು ಹೇಳ್ತಾರ, ಜೀವರಲ್ಲಿರುವ ಸಹಜವಾದ ಸ್ವಭಾವ, ಅವರ ಕೆಪಾಸಿಟಿ, ಸಾಮರ್ಥ್ಯಗಳು, ಅವನ್ನು ಹೊರಹೊಮ್ಮಿಸೋದೇ ಅವನ ಈ ಸೃಷ್ಟಿಲೀಲೆಯ ಒಂದು ಉದ್ದೇಶ ಅಂತ.
ಹೌದು, ಪ್ರತಿಯೊಬ್ರಲ್ಲೂ ಒಂದು ಯೂನಿಕ್ ಟ್ಯಾಲೆಂಟ್ ಇರುತ್ತಲ್ವಾ?
ಎಕ್ಸಾಕ್ಟ್ಲಿ. ಆ ಪ್ರತಿಭೆ ವ್ಯಕ್ತವಾಗೋದೇ ಭಗವಂತನ ಆಟದ ಒಂದು ಭಾಗ.
ಓ, ಹಾಗಾದ್ರೆ ನಾವು ಮಾಡೋ ಪ್ರತಿಯೊಂದು ಕೆಲ್ಸ, ಅದು ಎಷ್ಟೇ ಚಿಕ್ಕದಿರ್ಲಿ ದೊಡ್ಡದಿರಲಿ, ಅದರ ಹಿಂದೆ ಭಗವಂತನ ಒಂದು ಸಂಕಲ್ಪ ಇದೆ, ನಮ್ಮ ಸ್ವಭಾವವನ್ನು ಅರಳಿಸೋ ಒಂದು ಉದ್ದೇಶ ಇದೆ ಅಂತಾಯ್ತು.
ನಿಖರವಾಗಿ. ಇದನ್ನ ಅರ್ಥಕೊಂಡು ಕೆಲಸ ಮಾಡೋದೇ ಸಮರ್ಪಣೆ.
ಸರಿ.
ನಾವು ಮಾಡುವಾಗ ಈ ಕೆಲಸ ನನ್ನಿಂದ ನಡೀತಿದೆ, ಇದರ ಹಿಂದೆ ಭಗವಂತನ ಪ್ರೇರಣೆ ಇದೆ, ನನ್ನಲ್ಲಿರುವ ಶಕ್ತಿಯನ್ನ ಅವನು ಹೊರಗೆ ತರ್ತಿದ್ದಾನೆ, ಇದು ಅವನ ಖುಷಿಗಾಗಿ ನಡೀತಿದೆ ಅನ್ನೋ ಒಂದು ಅರಿವು ಸ್ವಲ್ಪ ಮಟ್ಟಿಗಾದರೂ ಇಟ್ಕೊಂಡ್ರೆ, ಆಗ ನಮ್ಮ ಸಾಮಾನ್ಯ ಕೆಲಸಗಳು ಅಸಾಮಾನ್ಯ ಪೂಜೆಯಾಗಿ ಬದಲಾಗ್ತವೆ.
ಹ್ಮ್
ಆಗ ಆ ನಾಹಂ ಕರ್ತ ಹರಿಹಿ ಕರ್ತ ಅನ್ನೋ ಭಾವನೆ ತಾನಾಗೇ ಸ್ಟ್ರಾಂಗ್ ಆಗುತ್ತೆ.
ಸರಿ, ಇದು ಅರ್ಥವಾಯ್ತು. ಈ ಚಿಂತನೆಗೂ ಸಂಧ್ಯಾವಂದನೆಯಲ್ಲಿ ನಾವು ಜಪ ಮಾಡೋ ಗಾಯತ್ರಿ ಮಂತ್ರಕ್ಕೂ ಏನು ಸಂಬಂಧ? ಲೇಖನದಲ್ಲಿ ಇವೆರಡನ್ನು ಲಿಂಕ್ ಮಾಡ್ತಾರೆ ಅಂತ ಹೇಳ್ದ್ರಿ.
ಹೌದು, ಇದು ಈ ಲೇಖನದ ಒಂದು ಬಹಳ ಇಂಪಾರ್ಟೆಂಟ್ ಇನ್ಸೈಟ್ ಅಂತ ಹೇಳ್ಬೋದು.
ಓಕೆ.
ನಾವೀಗ ಮಾತಾಡಿದ್ವಲ್ಲ, ಕರ್ಮ ಸಮರ್ಪಣೆಯ ತತ್ವ ಅಂದ್ರೆ ಯಾರು ನಿಜವಾದ ಕರ್ತೃ, ಕರ್ಮದ ಸ್ವರೂಪ ಏನು, ಫಲ ಕೊಡೋರು ಯಾರು, ಈ ಎಲ್ಲ ಪ್ರಶ್ನೆಗಳ ಉತ್ತರವನ್ನ ಗಾಯತ್ರಿ ಮಂತ್ರದ ಒಂದೊಂದು ಪದದಲ್ಲೂ ಕಾಣಬಹುದು ಅಂತ ಲೇಖಕರು ವಿವರಿಸ್ತಾರೆ.
ಹ್ಮ್ ಹ್ಮ್ ಅಂದ್ರೆ?
ಗಾಯತ್ರಿ ಮಂತ್ರ ಅನ್ನೋದು ಬರೀ ಒಂದು ರಿಲಿಜಿಯಸ್ ಪ್ರಾಕ್ಟೀಸ್ನ ಭಾಗವಾಗಿ ಜಪಿಸೋ ಮಂತ್ರ ಅಷ್ಟೇ ಅಲ್ಲ.
ಅಲ್ಲ.
ಅದು ನಮ್ಮ ಇಡೀ ದಿನದ ಕೆಲಸಗಳನ್ನ ಅರ್ಥ ಮಾಡ್ಕೊಳ್ಳೋಕೆ, ಅವುಗಳನ್ನ ದೇವರಿಗೆ ಅರ್ಪಿಸೋಕೆ ಬೇಕಾದ ಒಂದು ಒಂದು ಫಿಲಾಸಫಿಕಲ್ ಫ್ರೇಮ್ವರ್ಕ್, ಒಂದು ದೃಷ್ಟಿಕೋನ ಕೊಡುತ್ತೆ ಅಂತನಾ?
ಹೌದು, ಅದ್ಭುತವಾಗಿ ಹೇಳಿದ್ರಿ.
ವಾವ್, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್.
ಹೌದು. ಇದ್ರಿಂದ ಏನಾಗುತ್ತೆ ಅಂದ್ರೆ, ಗಾಯತ್ರಿ ಜಪ ಕೇವಲ ಒಂದು ಮೆಕ್ಯಾನಿಕಲ್ ಕ್ರಿಯೆ ಆಗಲ್ಲ, ಅದು ನಮ್ಮ ಡೈಲಿ ಲೈಫ್ ಜೊತೆ ಒಂದು ಲೈವ್ ಕನೆಕ್ಷನ್ ಪಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹಾಗೇನೆ ನಮ್ಮ ಡೈಲಿ ಕೆಲಸಗಳು ಕೇವಲ ಲೌಕಿಕ ಜಂಜಾಟಗಳಾಗದೆ ಅವುಗಳಿಗೊಂದು ಒಂದು ಡಿವೈನ್ ಟಚ್ ಸಿಗುತ್ತೆ.
ಸರಿ.
ಎರಡೂ ಒಂದಕ್ಕೊಂದು ಸಪೋರ್ಟ್ ಮಾಡಿ ಇನ್ನಷ್ಟು ಪವರ್ಫುಲ್ ಆಗ್ತವೆ.
ಹಾಗಾದ್ರೆ ಗಾಯತ್ರಿ ಮಂತ್ರದ ಪದಗಳನ್ನು ನಮ್ಮ ದೈನಂದಿನ ಕ್ರಿಯೆಗಳ ಹಿನ್ನೆಲೆಯಲ್ಲಿ ಹೇಗೆ ಅರ್ಥ ಮಾಡ್ಕೋಬಹುದು? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಗಾಯತ್ರಿ ಮಂತ್ರದ ಮೊದಲ ಪದ ತತ್.
ತತ್.
ತತ್ತಂದ್ರೆ ಆ.
ಹ್ಮ್.
ಇಲ್ಲಿ ಆ ಅಂದ್ರೆ ಆ ಪ್ರಸಿದ್ಧನಾದ ಎಲ್ಲೆಡೆ ಇರುವ ಭಗವಂತ.
ಹ್ಮ್.
ನಮ್ಮ ದಿನನಿತ್ಯದ ಎಲ್ಲ ಚಟುವಟಿಕೆಗಳು, ಅಂದ್ರೆ ಟೈಮ್ಗೆ ಸರಿಯಾಗಿ ಹಸಿವಾಗೋದು, ಊಟ ಮಾಡೋದು, ನಿದ್ದೆ ಬರೋದು, ಎಚ್ಚರಾಗೋದು, ಸ್ನಾನ ಮಾಡೋದು, ನಮ್ಮ ಆಫೀಸ್ ಕೆಲಸಗಳು, ಧಾರ್ಮಿಕ ಪೂಜೆ ಪುನಸ್ಕಾರಗಳು, ಇದೆಲ್ಲವೂ ಆ ಭಗವಂತನಿಂದಲೇ ಆಯಾ ಕಾಲ, ದೇಶ, ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಪ್ರೇರಿತವಾಗ್ತಿದೆ ಅನ್ನೋ ಚಿಂತನೆ.
ಹೌದು. ಓಕೆ. ಮುಂದೆ ಸವಿತುಹು. ಸವಿತೃ ಅಂದ್ರೆ ಸೂರ್ಯ ಅಲ್ವಾ?
ಹಾ.
ಸಾಮಾನ್ಯವಾಗಿ.
ಸಾಮಾನ್ಯವಾಗಿ ಹೌದು, ಆದರೆ ಇಲ್ಲಿ ಇನ್ನೂ ವಿಶಾಲವಾದ ಅರ್ಥ. ಸೃಷ್ಟಿಕರ್ತ, ಪ್ರೇರಕ.
ಆಹಾ.
ಜಗತ್ತಿನ ಎಲ್ಲಾ ವಸ್ತುಗಳನ್ನ, ಜೀವರನ್ನ ಸೃಷ್ಟಿ ಮಾಡಿ ಅವರವರ ಮೂಲಕ ಬೇರೆ ಬೇರೆ ಕೆಲಸಗಳನ್ನ ನಡೆಸೋ ಸ್ವತಂತ್ರ ಕರ್ತೃ ಆ ಭಗವಂತನೇ.
ಹ್ಮ್.
ಸವಿತುಹು ಅಂದ್ರೆ ಅವನು ಎಲ್ಲರನ್ನೂ ಪ್ರೇರೇಸುವವನು.
ಹ್ಮ್.
ಆದರೆ ಅವನು ಪಕ್ಷಪಾತಿಯಲ್ಲ, ಅವನು ದೋಷಗಳಿಂದ ಮುಕ್ತನಾದವನು.
ಹ್ಮ್. ಹ್ಮ್.
ನಾವೆಲ್ಲರೂ, ನಮ್ಮ ಇಂದ್ರಿಯಗಳು, ಆ ಇಂದ್ರಿಯಗಳ ಅಭಿಮಾನಿ ದೇವತೆಗಳು ಎಲ್ಲರೂ ಅವನಿಗೆ ಬರೀ ಟೂಲ್ಸ್, ಅವನು ಸೂತ್ರಧಾರಿ ಹೀಗೆ.
ಹಾ. ಓಕೆ. ಹಾಗಾದ್ರೆ ವರೇಣ್ಯಂ ಶ್ರೇಷ್ಠವಾದದ್ದು ಅಂತ ಅರ್ಥ ಅಲ್ವಾ?
ಹೌದು, ವರಿಸಲು ಯೋಗ್ಯವಾದ, ಅತ್ಯಂತ ಶ್ರೇಷ್ಠವಾದ. ಜಗತ್ತಲ್ಲಿ ನಾವು ನೋಡ್ತೀವಿ, ಕೆಲವರಲ್ಲಿ ಅಸಾಧಾರಣ ಪ್ರತಿಭೆ, ಸ್ಕಿಲ್ಸ್ ಇರುತ್ತೆ.
ಹ್ಮ್. ಹೌದು.
ಒಬ್ಬ ಅದ್ಭುತ ಕಲಾವಿದ, ಒಬ್ಬ ನಿಪುಣ ವಿಜ್ಞಾನಿ, ಒಬ್ಬ ಗ್ರೇಟ್ ಲೀಡರ್. ಈ ವಿಶೇಷತೆಗಳ ಮೂಲಕ ಭಗವಂತನ ವರೇಣ್ಯತ್ವ, ಅವನ ಶ್ರೇಷ್ಠತೆ ವ್ಯಕ್ತವಾಗುತ್ತೆ. ಅವನ ಗುಣಗಳು ಅಷ್ಟು ಉತ್ಕೃಷ್ಟವಾಗಿರೋದ್ರಿಂದ ಅವನು ಎಲ್ಲರಿಂದಲೂ ಪೂಜಿಸಲ್ಪಡುವವನು, ಬಯಸಲ್ಪಡುವವನು.
ಹ್ಮ್. ಹ್ಮ್.
ನಮ್ಮ ಕೆಲಸಗಳಲ್ಲಿ ನಾವು ಪರ್ಫೆಕ್ಷನ್, ಎಕ್ಸಲೆನ್ಸ್ ಸಾಧಿಸೋಕೆ ಪ್ರಯತ್ನ ಪಡೋದು ಒಂದ್ ರೀತಿಲಿ ಅವನ ಆ ವರೇಣ್ಯ ಸ್ವಭಾವಕ್ಕೆ ನಾವು ಸಲ್ಲಿಸೋ ಗೌರವ ಇದ್ದ ಹಾಗೆ.
ಹ್ಮ್. ಈಗ ಭರ್ಗಃ ಮತ್ತು ದೇವಸ್ಯ ಪದಗಳು, ಇವನ್ನು ಒಟ್ಟಿಗೆ ನೋಡಬಹುದಾ?
ಹ್ಮ್. ಖಂಡಿತ ನೋಡ್ಬೋದು. ಭರ್ಗಃ ಅಂದ್ರೆ ತೇಜಸ್ಸು, ಜ್ಞಾನ, ಶಕ್ತಿ ಮತ್ತೆ ದೋಷಗಳನ್ನ ನಾಶ ಮಾಡೋ ಕೆಪಾಸಿಟಿ.
ಓಕೆ.
ಬೇರ್ಬೇರೆ ಜೀವರೊಳಗೆ ಪ್ರವೇಶ ಮಾಡಿ ಆಯಾ ಕೆಲ್ಸಗಳನ್ನ ಮಾಡೋಕ್ ಬೇಕಾದ ಶಕ್ತಿ, ಜ್ಞಾನ ಎಲ್ಲ ಕೊಡೋನವನೇ.
ಅವನು ತಾನೇ ಜ್ಞಾನ ಮತ್ತು ಆನಂದ ಸ್ವರೂಪನಾಗಿರೋದ್ರಿಂದ ಅವನಿಗೆ ನಮ್ತರ ಸುಸ್ತು, ಅಜ್ಞಾನ, ದುಃಖ ಇವ್ಯಾವುದೂ ಇಲ್ಲ.
ಹ್ಮ್.
ದೇವಸ್ಯ ಅಂದ್ರೆ ಈ ರೀತಿ ಲೀಲಾಮಯವಾಗಿ ಎಲ್ಲವನ್ನೂ ನಡೆಸೋ, ಹೊಳೆಯೋ, ಆಟ ಆಡುವ ಆ ದೇವನಂತ. ಅವನು ನಮ್ಮ ಕರ್ಮಗಳ ಆಯಾಸವನ್ನ ನಿದ್ರೆ, ರೆಸ್ಟ್ ಮೂಲಕ ಪರಿಹರಿಸ್ತಾನೆ ಮತ್ತು ನಾವೆಲ್ಲರೂ ನಮ್ಮ ಡೈಲಿ ಕೆಲ್ಸಗಳನ್ನ ಆತನಿಗೆ ಆರಾಧನೆಯಾಗಿ ಮಾಡ್ಲಿ ಅಂತ ಬಯಸ್ತಾನೆ.
ಅಂದ್ರೆ ನಮ್ಮ ಶಕ್ತಿ, ನಮ್ಮ ಚೈತನ್ಯ, ನಮ್ಮ ಸುಸ್ತು ಪರಿಹಾರ ಆಗೋದು ಎಲ್ಲಾದರ ಮೂಲನೂ ಅವನೇ.
ಹೌದು.
ಈಗ ಕೊನೆಯ ಭಾಗ, ಧೀಮಹಿ ಮತ್ತು ಧ್ಯೋಯೋನಃ ಪ್ರಚೋದಯಾತ್.
ಧೀಮಹಿ ಅಂದ್ರೆ ನಾವು ಧ್ಯಾನಿಸ್ತೀವಿ ಅಥವಾ ಚಿಂತಿಸ್ತೀವಿ. ಏನನ್ನ?
ಹ್ಮ್ ಯಾವುದೇ ಕೆಲ್ಸ ಯಾರೇ ಮಾಡ್ಲಿ, ಅದರ ಹಿಂದಿನ ಸ್ವತಂತ್ರ ಕರ್ತೃ, ಆ ಕೆಲ್ಸದ ಪೂಜೆಯನ್ನ ಸ್ವೀಕರಿಸೋನು ಮತ್ತು ಅದರ ಫಲವನ್ನ ಕೊಡೋನು ಆ ಭಗವಂತನೇ ಅಂತ.
ಏನನ್ನ? ಓ, ಇದು ಮತ್ತೆ ನಾಹಂಕರ್ತ ಚಿಂತನೆಗೆ ಲಿಂಕ್ ಆಯ್ತು.
ಎಕ್ಸಾಕ್ಟ್ಲಿ. ಇದು ನಾಹಂ ಕರ್ತ ಹರಿಹಿ ಕರ್ತ ಮತ್ತು ತತ್ಪೂಜಾ ಕರ್ಮಶಾಖಿಲುಂ ಚಿಂತನೆಗಳ ರಿಫ್ಲೆಕ್ಷನ್. ಇನ್ನು ಧಿಯೋ ಯೋನಃ ಪ್ರಚೋದಯಾತ್ ಅಂದ್ರೆ ಯಾರು ನಮ್ಮ ಬುದ್ಧಿಯನ್ನ ಅಥವಾ ಕರ್ಮಗಳನ್ನ ಪ್ರೇರೇಪಿಸ್ತಾನೋ, ನಮ್ಮ ಬುದ್ಧಿಗೆ ಸರಿಯಾದ ಜ್ಞಾನ ಕೊಟ್ಟು ನಮ್ಮ ಕೈಗಳಿಂದ ಒಳ್ಳೆ ಕೆಲ್ಸಗಳು ನಡೆಯೋ ಹಾಗೆ ಪ್ರೇರೇಪಿಸೋನೋ ಅವನೇ.
ಹ್ಮ್
ನಮ್ಮ ಕೆಲ್ಸಗಳ ಹಿಂದೆ ಅವನ ರೋಲ್ ಏನು, ಹಾಗೆ ಬೇರೆ ದೇವತೆಗಳ ರೋಲ್ ಏನು ಅಂತ ಗುರುತಿಸಿ ಎಲ್ಲರೂ ಅವನಿಗೆ ಅಧೀನರು ಅಂತ ತಿಳಿದು ಅವನಿಗೆ ಶರಣಾಗೋ ಹಾಗೆ ನಮ್ಮನ್ನ ಪ್ರಚೋದಿಸೋನು ಅವನೇ.
ಇದು ಗಾಯತ್ರಿ ಮಂತ್ರದ ಒಂದು ತುಂಬಾ ಆಳವಾದ ಮತ್ತೆ ಪ್ರಾಕ್ಟಿಕಲ್ ಆದ ಅನಾಲಿಸಿಸ್.
ಹೌದು.
ನಮ್ಮ ಸಾಮಾನ್ಯ ಕ್ರಿಯೆಗಳಲ್ಲೂ ದೇವರ ಪ್ರೆಸೆನ್ಸನ್ನ ಹೇಗೆ ಕಾಣ್ಬೋದು ಅನ್ನೋದಕ್ಕೆ ಲೇಖನದಲ್ಲಿ ತೈತಿರಿಯ ಉಪನಿಷತ್ತಿನ ಕೆಲವು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ ಅಲ್ವಾ?
ಹೌದು, ಕೊಟ್ಟಿದ್ದಾರೆ.
ಅದು ತುಂಬಾ ಚೆನ್ನಾಗಿದೆ ಅನಿಸ್ತು ನನಗೆ.
ಹೌದು, ನಮ್ಮ ಪ್ರತಿಯೊಂದು ಆಕ್ಷನ್ನಲ್ಲೂ ಭಗವಂತನು ಒಂದು ಸ್ಪೆಸಿಫಿಕ್ ರೂಪದಿಂದ ಇದ್ದು ಹೇಗೆ ಮೋಟಿವೇಟ್ ಮಾಡ್ತಾನೆ ಅನ್ನೋದಕ್ಕೆ ಕೆಲವು ಬ್ಯೂಟಿಫುಲ್ ಎಕ್ಸಾಂಪಲ್ಸ್ ಇವೆ.
ಹ್ಮ್
ಎಲ್ಲವನ್ನ ಹೇಳಕ್ಕೆ ಟೈಮ್ ಸಾಲ್ದು, ಆದರೆ ಕೆಲವನ್ನು ನೋಡೋಣ. ನಾವು ನಡೀಬೇಕಾದ್ರೆ ಗಮನ ವ್ಯವಹಾರ, ನಮ್ಮ ಕಾಲುಗಳಲ್ಲಿ ಗತಿ ಅನ್ನೋ ಹೆಸರಿಂದ ಇದ್ದು ನಮ್ಮನ್ನು ನಡೆಸ್ತಾನಂತೆ.
ಓ.
ಮಾತಾಡಬೇಕಾದ್ರೆ ವಾಕ್ಯ ವ್ಯವಹಾರ, ನಮ್ಮ ನಾಲಿಗೆ ಬಾಯಲ್ಲಿ ವಾಕ್ ಅನ್ನೋ ರೂಪದಿಂದ ಇದ್ದು ಮಾತಾಡಿಸ್ತಾನೆ.
ಹ್ಮ್
ಕೈಗಳಿಂದ ಏನಾದರೂ ಕೆಲಸ ಮಾಡಬೇಕಾದ್ರೆ ಕರ್ಮೇತಿ ಹಸ್ತಯೋಹೋ, ಕೈಗಳಲ್ಲಿ ಕರ್ಮ ಅನ್ನೋ ರೂಪದಿಂದ ಇದ್ದು ಶಕ್ತಿ ಕೊಡ್ತಾನೆ.
ಓಕೆ.
ಊಟ ಮಾಡಿ ಉಸಿರಾಡಿ ಬದುಕೋಕೆ ಬೇಕಾದ ಶಕ್ತಿ ಯೋಗಕ್ಷೇಮ, ನಮ್ಮ ಪ್ರಾಣ ಮತ್ತು ಅಪಾನವಾಯುಗಳಲ್ಲಿ ಯೋಗಕ್ಷೇಮ ರೂಪದಲ್ಲಿದ್ದು ಅದನ್ನು ನೋಡ್ಕೋತಾನೆ.
ಹ್ಮ್ ಹ್ಮ್
ಕಣ್ಣುಗಳಿಂದ ನೋಡುವಾಗ, ನಕ್ಷತ್ರಗಳ ಬೆಳಕನ್ನ ಗ್ರಹಿಸುವಾಗ ಜ್ಯೋತಿರೀತಿ ನಕ್ಷತ್ರೇಶು, ನಕ್ಷತ್ರಗಳಲ್ಲಿ ಜ್ಯೋತಿಹಿ ರೂಪದಲ್ಲಿದ್ದು ಆ ಗ್ರಹಣ ಶಕ್ತಿ ಕೊಡ್ತಾನಂತೆ. ಇನ್ನು ಮಲವಿಸರ್ಜನೆ ಮಾಡುವಾಗ ವಿಸರ್ಗ ಇತಿ ಪಾಯೌ, ವಿಸರ್ಜನಾಂಗದಲ್ಲಿ ವಾಯುನಾಮಕ ರೂಪದಲ್ಲಿದ್ದು ಆ ಕ್ರಿಯೆ ನಡೆಯೋ ಹಾಗೆ ಮಾಡ್ತಾನೆ.
ವಾವ್! ಅಂದ್ರೆ ನಡೆಯೋದು, ಮಾತಾಡೋದು, ತಿನ್ನೋದು, ಕೆಲ್ಸ ಮಾಡೋದು ಅಷ್ಟೇ ಯಾಕೆ, ಮಲವಿಸರ್ಜನೆಯಂತಹ ಕ್ರಿಯೆಯಲ್ಲೂ ಅವನ ಸ್ಪೆಸಿಫಿಕ್ ಪ್ರೇರಣೆ, ಅವನ ಸನ್ನಿಧಾನ ಇದೆ ಅಂತ ಉಪನಿಷತ್ತು ಹೇಳುತ್ತೆ.
ಹೌದು.
ಇದನ್ನ ಅರಿತರೆ ನಮ್ಮ ಯಾವ ಕ್ರಿಯೆಯೂ ಕೀಳಲ್ಲ, ಎಲ್ಲವೂ ಡಿವೈನ್ ಅಂತ ಅನ್ನಿಸ್ಬೋದಲ್ವೇ?
ಖಂಡಿತವಾಗಿ. ಇದೇ ಚಿಂತನೆಯನ್ನ ನಾರಾಯಣ ಶಬ್ದದ ಮೂಲಕನೂ ಮಾಡಬಹುದು ಅಂತ ಲೇಖನದಲ್ಲಿ ಸೂಚಿಸಿದ್ದಾರೆ.
ಓ, ಹಾಗಾ?
ನಾರ ಅಂದ್ರೆ ಜ್ಞಾನ, ದೋಷ ಇಲ್ಲದ ಗುಣಗಳು ಮತ್ತೆ ಜೀವರು ದೇವತೆಗಳು.
ಹ್ಮ್
ಅಯನ ಅಂದ್ರೆ ಆಶ್ರಯ.
ಹ್ಮ್.
ಎಲ್ಲಾ ಜೀವರು ದೇವತೆಗಳಿಗೆ ಆಶ್ರಯನಾದವನು, ಅವರ ಮೂಲಕ ಕೆಲಸ ಮಾಡಿಸೋನು, ಪೂಜೆ ತಗೊಳ್ಳೋನು, ಫಲ ಕೊಡೋನು, ಕಂಟ್ರೋಲ್ ಮಾಡೋನು, ಹೀಗೆ ಎಲ್ಲವೂ ನಾರಾಯಣನೇ. ಹಾಗೇನೆ ಓಂ ಅನ್ನೋ ಪ್ರಣವದ ಚಿಂತನೆನೂ ಇದೇ ರೀತಿ ಎಲ್ಲಾ ಜೀವರಾಶಿಯಿಂದ ಕರ್ಮಗಳನ್ನ ಮಾಡಿಸೋನು ಅನ್ನೋ ಅರ್ಥವನ್ನ ಕೊಡುತ್ತೆ.
ಹ್ಮ್. ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು ಅಂತ ಹೇಳ್ಬೋದು? ಮೇನ್ ಆಗಿ ನಾವು ತಗೋಬೇಕಾದ ಪಾಯಿಂಟ್.
ಮುಖ್ಯವಾದ ತಿಳುವಳಿಕೆ ಅಂದ್ರೆ ನಮ್ಮ ಜೀವನದ ಪ್ರತಿಯೊಂದು ಮೊಮೆಂಟ್, ಪ್ರತಿಯೊಂದು ಆಕ್ಷನ್, ಅದು ಎಷ್ಟೇ ಆರ್ಡಿನರಿ ಅನ್ಸಿದ್ರೂ ಅದರ ಮೂಲದಲ್ಲಿ ಭಗವಂತನ ಪ್ರೇರಣೆ ಮತ್ತು ಕಂಟ್ರೋಲ್ ಇದೆ.
ಹ್ಮ್ ಹ್ಮ್. ಸರಿ.
ಈ ಸತ್ಯವನ್ನ ಗಾಯತ್ರಿ ಮಂತ್ರದಂತಹ ಟೂಲ್ಸ್ ಮೂಲಕ ಅರ್ಥ ಮಾಡಿಕೊಂಡು ನಮ್ಮೆಲ್ಲ ಕೆಲಸಗಳನ್ನ ಬರೀ ಲೌಕಿಕ ಡ್ಯೂಟಿಗಳು ಅಂತ ಭಾವಿಸದೆ, ಇದು ಭಗವಂತನ ಪೂಜೆ ಅನ್ನೋ ಮನೋಭಾವದಿಂದ, ಡೆಡಿಕೇಶನ್ನಿಂದ ಮಾಡದೆ ಒಂದು ಕಂಟಿನ್ಯೂಯಸ್, ಒಂದು ಶ್ರೇಷ್ಠವಾದ ಸ್ಪಿರಿಚುವಲ್ ಪ್ರಾಕ್ಟೀಸ್.
ಹ್ಮ್. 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 ಹ್ಮ್.
ಆಗ ನಮ್ಮ ಜೀವನವೇ ಒಂದು ಯಜ್ಞ ಆಗುತ್ತೆ.
ಹ್ಮ್.
ಗೀತೆಲೇ ಹೇಳಿದಾಗೆ ಯಜ್ಞಕ್ಕಾಗಿ, ಅಂದ್ರೆ ಭಗವಂತನ ಪ್ರೀತಿಗಾಗಿ ಮಾಡಿದ ಕೆಲಸ ಬಿಟ್ಟು ಉಳಿದವೆಲ್ಲ ಬಂಧನಕ್ಕೆ ಕಾರಣ ಆಗುತ್ತೆ.
ಹ್ಮ್.
ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನ.
ನಾವು ಶುರುನಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದ್ವಿ, ಗ್ರಂಥದ ರಚನೆಯಲ್ಲಿ ಹದಿಮೂರರ ಸಂಖ್ಯೆ ಬರೋದು ಮತ್ತೆ ಶ್ರೀರಾಮ ತಾರಕ ಮಂತ್ರದ ಹದಿಮೂರು ಅಕ್ಷರಗಳ ಜೊತೆಗಿನ ಸಂಬಂಧ. ಇದರ ಬಗ್ಗೆ ಲೇಖಕರೇನ್ ಹೇಳ್ತಾರೆ?
ಲೇಖಕರು ಇದನ್ನು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಲ್ಲ, ಆದರೆ ಸೂಚ್ಯವಾಗಿ ತಿಳಿಸ್ತಾರೆ ಅಷ್ಟೆ.
ಓಕೆ.
ಬಹುಶಃ ಇದು ಗ್ರಂಥದ ಡಿಸೈನ್ನಲ್ಲಿ ಒಂದು ಉದ್ದೇಶಪೂರ್ವಕವಾದ ಸ್ಪಿರಿಚುವಲ್ ಸಿಂಬಾಲಿಸಮ್ ಇರ್ಬೋದು.
ಹ್ಮ್.
ಗ್ರಂಥದ ಪಾವಿತ್ರ್ಯ, ಅದರ ಮಹತ್ವ ಮತ್ತೆ ಅದು ಹೇಳೋ ತತ್ವಗಳಿಗೆ ಶ್ರೀರಾಮ ತಾರಕ ಮಂತ್ರದ ಪವರ್ ಜೊತೆಗಿರೋ ಒಂದು ಇಂಟರ್ನಲ್ ಕನೆಕ್ಷನ್ ಅನ್ನ ಇದು ಧ್ವನಿಸ್ತಿರ್ಬೋದು. ಇದು ಓದುಗರಿಗೆ ಅಥವಾ ಕೇಳುಗರಿಗೆ ಗ್ರಂಥದ ಬಗ್ಗೆ ಒಂದು ವಿಶೇಷವಾದ ರೆಸ್ಪೆಕ್ಟ್ ಮೂಡಿಸೋಕೆ ಹೆಲ್ಪ್ ಆಗ್ಬೋದು.
ಖಂಡಿತ. ಇಷ್ಟು ಆಳವಾದ ಚಿಂತನೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಈಗ ಕೇಳುಗರಿಗೊಂದು ಕೊನೆಯ ಚಿಂತನೆಗಾಗಿ ಒಂದು ಪ್ರಶ್ನೆ. ನಾವಿವತ್ತು ಕೇಳಿಸ್ಕೊಂಡ ಈ ದೃಷ್ಟಿಕೋನ, ಅಂದ್ರೆ ನಮ್ಮ ಪ್ರತಿ ಉಸುರು, ಪ್ರತಿ ಹೆಜ್ಜೆ, ಪ್ರತಿ ಮಾತು, ಪ್ರತಿ ಕೆಲ್ಸ ಎಲ್ಲವೂ ಭಗವಂತನಿಂದ ಪ್ರೇರಿತ, ಅವನಿಗೆ ಅರ್ಪಿತ ಅನ್ನೋ ಭಾವನೆ, ಇದನ್ನ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ನಮ್ಮ ದಿನನಿತ್ಯದ ಅನುಭವಗಳು, ನಮ್ಮ ಮೆಂಟಲ್ ಪೀಸ್ ಮತ್ತೆ ನಮ್ಮ ಒಟ್ಟಾರೆ ಜೀವನದ ವಿಷನ್ ಹೇಗಿರ್ಬೋದು?
ಹ್ಮ್
ಯಾವ ತರದ ಚೇಂಜಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇದು ನಿಜಕ್ಕೂ ಪ್ರತಿಯೊಬ್ಬರೂ ತಮ್ಮೊಳಗೆ ಕೇಳ್ಕೊಳ್ಬೇಕಾದ ಪ್ರಶ್ನೆ. ನಮ್ಮ ಬೋರ್ ಅನಿಸೋ, ಕಷ್ಟ ಅನಿಸೋ ದಿನಚರಿಯೇ ಒಂದು ಅದ್ಭುತವಾದ, ಮೀನಿಂಗ್ಫುಲ್ ಆದ ಆರಾಧನೆಯಾಗಿ ಬದಲಾಗೋ ಸಾಧ್ಯತೆ ಇದೆ ಅಲ್ವಾ?
ಹೌದು.
ಈ ಅಮೂಲ್ಯವಾದ ಚಿಂತನೆಗಳನ್ನು ಒದಗಿಸಿದ ಸಂಧ್ಯಾವಂದನೆಯ ಅಂತರಂಗ ಗ್ರಂಥಕ್ಕೆ ಮತ್ತು ಅದರ ಲೇಖಕರಾದ ವಿಜಯೇಂದ್ರ ರಾಮನಾಥ ಭಟ್ಟರಿಗೆ ನಮ್ಮ ಕೃತಜ್ಞತೆಗಳು.
ಖಂಡಿತವಾಗಿಯೂ. ಈ ಚಿಂತನೆಯೊಂದಿಗೆ ಇಂದಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.